Hi friends, welcome to my YouTube channel. Friends, ಇವಾಗ ನೋಡ್ತಾ ಇದ್ದೀರಲ್ಲ, ಇಷ್ಟೊಂದು ಸ್ಯಾರಿ ಇದೆ, ಎಲ್ಲ ಸೇಲ್ಗೆ ಅನ್ಕೋಬೇಡಿ, ಇದೆಲ್ಲ ಬಂದಿರೋದು ಸ್ಟಿಚಿಂಗಿಗೆ. ಇಷ್ಟಲ್ದಿರ ಇನ್ನೂ ಕೂಡ ತುಂಬ ಫ್ಯಾನ್ಸಿ ಸ್ಯಾರೀಸ್ಗಳು ಈ ಥರ ಇದೆ. ಅದು ಯಾವ ಥರ ಇದೆ ಅಂದರೆ, ನಿಮಗೆ ಆ ಥರ ಸ್ಯಾರೀಸ್ಗಳು ಬೇಕಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ಕೆಲವು ಮದುವೆ ಸ್ಯಾರಿಗಳಿದ್ದಾವೆ, ಅವನ್ನ ನಾನು ಸಪ್ರೇಟ್ ಮಾಡಿ ತೋರಿಸ್ತೀನಿ. ಮತ್ತು ಯಾರ್ಯಾರ್ದು ಯಾವ ಥರ ರೇಷ್ಮೆ ಸೀರೆ ಇದೆ, ವರ್ಕ್ ಸೀರೆ ಇದೆ, ಆರ್ಡಿನರಿ ಸ್ಯಾರಿ ಇದೆ, ಎಲ್ಲ ತೋರಿಸ್ತೀನಿ. ನಿಮಗೆ ಈ ಥರ ಆರ್ಡಿನರಿ ಸ್ಯಾರೀಸ್ ಬೇಕಂದ್ರೂ ಕೂಡ ತೋರಿಸ್ತೀನಿ. ನೋಡಿ, ಈ ಥರ ಸ್ಯಾರೀಸ್ ಇದು ಸ್ಟಿಚ್ ಮಾಡಿರೋದು, ಸಿಂಪಲ್ಲಾಗಿ ವರ್ಕ್ ಮಾಡಿರೋ ಬ್ಲೌಸ್ಗಳು ತೋರಿಸಿ ಅಂದರೆ ಆ ಥರದ್ದು ಕೂಡ ಈ ಥರ ಸಪ್ರೇಟ್ ತೋರಿಸಿ ಅಂದರೆ ತೋರಿಸ್ತೀನಿ. ನೋಡಿ ಈ ಥರ, ಓಕೆನಾ. ಇವಾಗ ಇಲ್ಲ ಗ್ರ್ಯಾಂಡ್ ಸ್ಯಾರೀಸ್ ಬಂದಾಗ ತೋರಿಸಿ ಅಂತ ಹೇಳಿದ್ರೆ ಆಗು ಕೂಡ ತೋರಿಸ್ತೀನಿ. ಫಸ್ಟಿಗೆ ಇವಾಗ ನಾನು ಮದುವೆ ಸ್ಯಾರೀಸ್ಗಳನ್ನ ತೋರಿಸ್ತೀನಿ. ಇದ್ರ ಜೊತೆಗೆ ಲೆಹಂಗಾ ಕೂಡ ಬಂದಿದೆ, ಅದು ತುಂಬ ಹೆವಿ ಇರೋದ್ರಿಂದ ಅದನ್ನು ಸ್ಕಿಪ್ ಮಾಡ್ತೀನಿ, ಸ್ಟಿಚಿಂಗ್ ಮಾಡುವಾಗ ಬೇಕಾದರೆ ತೋರಿಸ್ತೀನಿ. ಮೊದಲಿಗೆ ಈಗ ಮದುವೆಗೆ ಬಂದಿರುವಂಥ ಮೇಯ್ನ್ ಸ್ಯಾರೀಸ್ಗಳನ್ನ ತೋರಿಸ್ತೀನಿ. ನಿಮಗೆ ಯಾರಿಗಾದ್ರೂ ಇಷ್ಟ ಆದರೆ ಇದ್ರದ್ದು ಎಷ್ಟು ರೇಟ್ ಇರ್ಬೋದು ಅಂತ ನೀವು ಗೆಸ್ ಮಾಡಿ ಕಮೆಂಟ್ ಮಾಡಿ, ನಾನು ಬೇಕಾದರೆ ಹೇಳ್ತೀನಿ, ಓಕೆನಾ. ಇದಲ್ದಿರ ವರ್ಕ್ ಕೊಟ್ಟಿದ್ದೀನಿ, ಒಂದು ಟ್ವೆಲ್ ತೌಸಂಡು ತರ್ಟೀನ್ ತೌಸಂಡು ಎರಡು ಸ್ಯಾರಿ ಈಗ ಆಲ್ರೆಡಿ ವರ್ಕ್ ಕೊಟ್ಟಿದ್ದೀನಿ. ಅದು ಎಂಗೇಜ್ಮೆಂಟು ಫಸ್ಟ್ ಇರೋದ್ರಿಂದ ಅದನ್ನು ರೆಡಿ ಮಾಡಲಿ ಅಂತೇಳಿ ಕೊಟ್ಟಿದ್ದೀನಿ. ಮೇಯ್ನ್ ಮದುವೆ ಸ್ಯಾರಿನ ಇಲ್ಲೇ ಇಟ್ಕೊಂಡಿದ್ದೀನಿ, ಇನ್ನೂ ಅದು ಡಿಸೈನ್ ವರ್ಕ್ ಮಾಡೋಕ್ಕೆ ಪೆಂಡಿಂಗಲ್ಲಿದೆ, ಡಿಸೈನ್ ಸೆಲೆಕ್ಟ್ ಮಾಡೋಕ್ಕೆ. ಅದು ಇದ್ರದ್ದೆಲ್ಲ ಬ್ಲೌಸು ವರ್ಕ್ ಡಿಸೈನ್ಸ್ನ ನಾನು ನಿಮಗೆ ತೋರಿಸ್ತೀನಿ, ಓಕೆನಾ. ಇದಕ್ಕೆ ಯಾವ ಡಿಸೈನ್ಸ್ನ ವರ್ಕ್ ಮಾಡಿಸ್ತೀನಿ ಅಂತ ನಾನು ನಿಮಗೆ ಶಾರ್ಟ್ಸಲ್ಲಾಗಲಿ ಅಥವಾ ವೀಡಿಯೋದಲ್ಲಿ ಅಂದರೆ ಒಟ್ಟಿಗೆ ಇದ್ದರೆ ತೋರಿಸ್ತೀನಿ. ಅವರು ಬೇರೆ ಏರಿಯಾದಲ್ಲಿರೋದ್ರಿಂದ ಅವಾಗವಾಗ ಬಂದು ತೊಗೊಂಡೋದ್ರೆ ತೋರ್ಸೋಕ್ಕಾಗಲ್ಲ, ಆದರೆ ಕ್ಲಿಪ್ಪಿಂಗ್ಸ್ ಮಾತ್ರ ತೊಗೊಂಡು ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇದು pure red sari, zari gold colour ಇದೆ, ತುಂಬ ಚೆನ್ನಾಗಿದೆ. ಇದಕ್ಕೆ ಡಿಸೈನ್ ಕೂಡ ತುಂಬ ಚೆನ್ನಾಗಿರೋದನ್ನ ಸೆಲೆಕ್ಟ್ ಮಾಡಿದ್ದಾರೆ, ಅದು ಬಂದಮೇಲೆ ತೋರಿಸ್ತೀನಿ. ವೈಟ್ ಸಾರಿ ರೆಡ್ ಪ್ಲೇನು ಮತ್ತು ಬಾರ್ಡರ್ ಇದೆ, ತುಂಬ ರಿಚಾಗಿ ಕಾಣಿಸುತ್ತೆ ಇದು ಸ್ಯಾರಿ ಬಂದು ತುಂಬ ರಿಚಾಗಿ ಕಾಣಿಸುತ್ತೆ. ನೋಡಿ, ಮೆರೂನ್ ಕಲರ್ ಆಲ್ಮೋಸ್ಟ್ ಎಲ್ಲರಿಗೂ ನಿಮಗೆ ಗೊತ್ತಿರೋ ಹಾಗೆ ರಿಚಾಗಿ ಕಾಣಿಸುತ್ತೆ. ಇದು ವರ್ಕ್ ಮಾಡಿಸ್ಲಿಕ್ಕಿರೋ ಬಂದಿರುವಂಥ ಮದುವೆ ಹುಡುಗಿ ಸ್ಯಾರಿ, ತುಂಬ ಚೆನ್ನಾಗಿದೆ ನೋಡಿದ್ರಲ್ಲ, ಆಯಿತಾ. ಇದನ್ನು ಸೈಡ್ಗೆ ಇಟ್ಕೊಳ್ತೀನಿ. ನೆಕ್ಸ್ಟ್ ಒಂದು ನೋಡಿ, ಇದು ಒಂದು ಮದುವೆ ಸ್ಯಾರಿ. ಇದು ಪರ್ಪಲ್ ಪರ್ಪಲ್ಲು ಇದು ಪಿಂಕ್. ನೋಡಿ ಈ ಥರ ಇದೆ. ನಿಮಗೆ ಯಾವ ಸ್ಯಾರಿ ಸ್ಯಾರಿ ಇಷ್ಟ ಆಯಿತು ಅಂತ ಬೇಕಾದರೆ ಕಮೆಂಟ್ ಮಾಡಿ ತೋರಿಸಿ. ಇದು ತುಂಬ ಚೆನ್ನಾಗಿದೆ, ಡಿಸೈನ್ಸ್ ಮಾತ್ರ ತುಂಬ ಚೆನ್ನಾಗಿದೆ. ಮದುವೆಗೆ ಹುಡುಗಿಗೆ ಅಥವಾ ಮದುವೆಯವರ ಯಾರು ಬೇಕಾದರೂ ಈ ಥರದ ಸ್ಯಾರಿಗಳನ್ನ ಹಾಕ್ಕೊಂಡ್ರೆ ಫುಲ್ಲು ಗ್ರ್ಯಾಂಡಾಗೇ ಕಾಣಿಸುತ್ತೆ. ನಾನು ನಿಮಗೆ ಇದನ್ನ ತೋರಿಸ್ತೀನಿ ನೋಡಿ, ಓಕೆನಾ. ಎಷ್ಟು ಸೂಪರಾಗಿದೆ ಅಂತ ನೋಡಿ. ಓಕೆ, ಇದು ಆದಮೇಲೆ ಪಲ್ಲು ನೋಡಿ, ಗ್ರ್ಯಾಂಡಾಗಿದೆ, ಪಿಂಕ್ ಕಲರ್ ಇದೆ, ಆಯಿತಾ. ನೆಕ್ಸ್ಟು ಇದೆಲ್ಲ ಒಂದು ರೀಸನಬಲ್ ರೇಟು, ಫೈವ್ ಸಿಕ್ಸ್ ಆ ರೇಂಜು.
ಇದು ಒಂದು ಸಿಂಪಲ್ ಸ್ಯಾರಿ ನೋಡಿ, ಇದು ಸಾಫ್ಟ್ ಸಿಲ್ಕ್. ಈ ಥರ ಕೂಡ ಕೆಲವ್ರಿಗೆ ಇಷ್ಟ ಆಗುತ್ತಲ್ವ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಸ್ವಲ್ಪ ದೊಡ್ಡ ಬಾರ್ಡ್ರ್ ಇದೆ, ಇದು ಮೆಂತ್ಯ ಕಲರ್ ಇದೆ, ಸಿಂಪಲ್ಲಾಗಿದೆ, ಚೆನ್ನಾಗಿದೆ. ಓಕೆ, ಇಲ್ಲೊಂದು ಸ್ಯಾರಿ ಇದೆ, ಇದು ಟ್ವೆಲ್ ತೌಸಂಡ್. ಕೆಲವು ರೇಟು ಇದೆ, ಅದನ್ನು ಓಪನ್ ಮಾಡಿ ಕೂಡ ತೋರಿಸ್ಬೋದು. ಅವ್ರು ಬಿಲ್ ಕೂಡ ತೆಗ್ದಿಲ್ಲ, ಹಾಗೆ ಕೊಟ್ಟಿದ್ದರು ಎಲ್ಲ. ಇದು ಚೆನ್ನೈ ಸಿಲ್ಕಲ್ಲಿ ತೊಗೊಂಡು ಬಂದಿರೋ ಸ್ಯಾರೀಸು ನೋಡಿ, ಈ ಥರ ಗ್ರ್ಯಾಂಡಾಗಿದೆ. ಇದಕ್ಕೆ ಬ್ಲೌಸ್ ಬಂದು ಬ್ಲೂ ಕಲರ್ ಬಂದಿದೆ ನೋಡಿ, ಈ ಥರ ಬ್ಲೂ, ರಾಯಲ್ ಬ್ಲೂ, ಸಖತ್ತಾಗಿದೆ ಇದು ಸ್ಯಾರಿ. ಕಲರ್ ಬಂದು ಇದು ಗ್ರೀನ್ ಮಿಕ್ಸ್ ಇದೆ, ಪ್ಯೂರ್ ಗ್ರೀನ್ ಆ ಥರ ಇಲ್ಲ, ಒಂದು ಕಲರ್ ಸಖತ್ತಾಗಿದೆ ಇದು, ತುಂಬ ಚೆನ್ನಾಗಿದೆ. ಯಾರಿಗೆ ಬೇಕಾದರೂ ಈ ಕಲರು ಸೂಟ್ ಆಗುತ್ತೆ ನೋಡಿ, ಈ ಥರ ಇದೆ. ಇದು ಬಾರ್ಡ್ರ್ ಬಂದು ಬ್ಲೂ ಬಾರ್ಡ್ರ್ ಬಂದಿದೆ. ಇದು ಒಂದು ಸ್ಯಾರಿ. ನೆಕ್ಸ್ಟು ನೋಡಿ, ಇದು ಮೇಯ್ನ್ ಸ್ಯಾರಿ, ಕ ಇದು ಮದುವೆಗೆ ಮೇಯ್ನ್ ಸ್ಯಾರಿ. ಇದು ಟ್ವೆಂಟಿ ತೌಸಂಡ್ ಸ್ಯಾರಿ, ಇದೇ ಮೇಯ್ನ್ ಸ್ಯಾರಿ. ಇದ್ರದ್ದು ವರ್ಕ್ ಡಿಸ್ಕಸ್ ನಡೀತಾ ಇದೆ, ಯಾಕಂದರೆ ಇಲ್ಲೆಲ್ಲ ಪಿಕಾಕ್ ಬಂದಿದೆ, ಫುಲ್ಲು ಲೀಫ್ ಸಿಸ್ಟಮ್ ಇದೆ, ಬಾರ್ಡ್ರು ಕೂಡ ತುಂಬ ದೊಡ್ಡದಿದೆ. ಇದ್ರದ್ದು ಬಿಲ್ಲು ತೆಗ್ದಿದ್ದೀವಿ, ನೋಡುವಾಗ ತೆಗ್ದಿದ್ದೀವಿ ನೋಡಿ. ಫುಲ್ಲು ಗ್ರ್ಯಾಂಡಾಗಿದೆ, ಗ್ರೀನ್ ಇದೆ, ಗೋಲ್ಡ್ ಇದೆ, ಗ್ರೀನು ಗೋಲ್ಡು ಹೈಲೈಟ್ ಇದೆ, ಪಿಂಕ್ ಕಲರು ಇದೆ. ಮತ್ತು ಸೆಂಟ್ರ್ ಸೆಂಟ್ರಲ್ಲಿ ಗೋಲ್ಡಲ್ಲಿ ಲೈಟ್ ಕಾಪರ್ ಟಚ್ ಇದೆ, ಅಂದರೆ ಪೂರ್ತಿ ಅಲ್ಲ, ಅಥವಾ ಸಾರಿ ಒಂಥರ ಲೈಟ್ ಕಲರ್ ಆಗಿದೆ. ತುಂಬ ಚೆನ್ನಾಗಿದೆ ಇದು ಸ್ಯಾರಿ. ನಿಮಗೆ ಯಾರಾದರೂ ಮದುವೆಗೆ ಈ ಥರ ತೊಗೊಳ್ತೀನಿ ಅಂದರೆ ಸಜೆಸ್ಟ್ ಮಾಡ್ತೀನಿ. ತುಂಬ ಹೆವಿ ಲುಕ್ ಇದೆ. ಟ್ವೆಂಟಿ ತೌಸಂಡ್ ಸ್ಯಾರಿ ಇದು. Last time thirty five thousand ಅಂದಲ್ಲ, ಈ ಮದುವೆದು ಇದು ಟ್ವೆಂಟಿ. ತುಂಬ ಗ್ರ್ಯಾಂಡಾಗಿದೆ. ಪಿಂಕ್ ಕಲರ್ ಪ್ಲೇನ್ ಬ್ಲೌಸ್ ಬಂದಿದೆ. ಇದು ವರ್ಕ್ ಆದಾಗ ನನಗೆ ಸ್ಯಾರಿ ಮತ್ತು ಬ್ಲೌಸ್ ಎರಡೂ ತೋರಿಸ್ತೀನಿ, ಓಕೆನಾ. ನೆಕ್ಸ್ಟ್ ಬಂದು ನೋಡಿ, ಇದೊಂದು ರೇಷ್ಮೆ ಸ್ಯಾರಿ. ಇದು ಮಗ್ಗದಲ್ಲಿ ತೊಗೊಂಡಿರೋದು. ಇದು ಈ ಥರ ದೊಡ್ಡ ಬಾರ್ಡ್ರೇ ಇದೆ, ಮೆರೂನ್ ಕಲರು. ಇವಾಗ ಸ್ವಲ್ಪ ಲೆಂತಿ ಆಗ್ಬೋದು, ಯಾಕಂದರೆ ತುಂಬ ಸ್ಯಾರೀಸ್ ಇರೋದ್ರಿಂದ ಲೆಂತಿ ಆಗುತ್ತೆ. ಇದ್ರದ್ದು ವರ್ಕ್ ಬಂದಿದೆ. ಈ ವರ್ಕ್ ಫಿನಿಶ್ ಆದಮೇಲೆ ನಿಮಗೆ ಬೇಕಾದ್ರೆ ತೋರಿಸ್ತೀನಿ ನೋಡಿ. ಈ ಥರ ಸ್ವಲ್ಪ ಕಲರ್ ಕಾಂಬಿನೇಷನ್ ಸ್ವಲ್ಪ ಚೇಂಜಸ್ ಮಾಡಿ ಈ ಡಿಸೈನ್ಸ್ನ ಕೊಟ್ಟಿದ್ದೀವಿ. ಬಾ ಸ್ಲೀವ್ ಅವ್ರಿಗೆ ಇಲ್ಲಿ ಹೈಲೈಟ್ ಮಾಡಿಸಿದ್ವಿ ದೊಡ್ಡ ದೊಡ್ಡ ಥರ. ಇದು ಫ್ಲವರು, ಫ್ಲವರ್ ಸ್ಟೈಲಲ್ಲಿ. ಈ ವಿಡಿಯೋ ನಿಮ್ದು ಇದು ಡಿಸೈನ್ಸ್ ಇಷ್ಟ ಆದರೆ ಕಮೆಂಟ್ ಮಾಡಿ. ಇದ್ರದ್ದು ಇನ್ನೂ ಒಂದು ಬ್ಲೌಸ್ ಇದೆ, ಅದ್ರದ್ದು ತೋರಿಸ್ತೀನಿ. ಇದೆರಡು ಸ್ಟಿಚ್ ಆದಮೇಲೆ ತೋರಿಸ್ತೀನಿ. ಅಂದರೆ ಕಲರ್ ಕಾಂಬಿನೇಷನಲ್ಲಿ ಬೇರೆ ಬೇರೆ ಬರುತ್ತೆ. ಇದು ತುಂಬ ಗ್ರ್ಯಾಂಡಾಗಿದೆ ಸ್ಯಾರಿ ಕೂಡ, ಮಗ್ಗದಲ್ಲಿ ತೊಗೊಂಡಿರೋದು. ನೆಕ್ಸ್ಟ್ ಬಂದು ನೋಡಿ, ಇದೆಲ್ಲ ಪ್ಲೇನ್ ಸ್ಯಾರಿ. ಇದು ಒಂದು ಸ್ಯಾರಿ, ಇದು ತುಂಬ ಚೆನ್ನಾಗಿದೆ, ಪಿಂಕ್ ಕಲರ್ ಸ್ಯಾರಿ.
ಇದು ಒಂಥರ ಲೈಟ್ ಮೆರೂನಲ್ಲಿ ಗೋಲ್ಡ್ ಬಾರ್ಡರ್ ಬಂದಿದೆ, ತುಂಬ ರಾಯಲ್ ಆಗಿದೆ. ಇಲ್ಲೆಲ್ಲ ಫ್ಲವರ್ ಇದೆಯಲ್ಲ, ಸಖತ್ ರಾಯಲ್ ಆಗಿದೆ, ತುಂಬ ಚೆನ್ನಾಗಿದೆ ಇದು ಸ್ಯಾರಿ. ಇನ್ನು ಇದೆಲ್ಲ ಬ್ಲೌಸು ಸ್ಟಿಚ್ ಮಾಡೋದಿದೆ. ಇದಕ್ಕೆ ಡಿಸೈನರ್ ಮಾಡಿದಾಗ ನಾನು ತೋರಿಸ್ತೀನಿ. ಇದು ಸುಮ್ಮ ಸುಮ್ ಅಂದರೆ ಸಿಂಪಲ್ ಸ್ಯಾರಿ. ಇದು ಕೂಡ ಮದುವೆ ಮನೆಯವ್ರದ್ದೇ. ಅದು ಉಲ್ಟಾದಲ್ಲಿ ಫೋಲ್ಡ್ ಮಾಡಿದ್ದಾರೆ. ಆ್ಯಕ್ಚುಲಿ ತೋರಿಸ್ತೀನಿ. ಇದು ಉಲ್ಟಾದಲ್ಲಿ ಫೋಲ್ಡ್ ಮಾಡಿದ್ದಾರೆ, ಅಂದರೆ ಓಪನ್ ಮಾಡಿ ಫೋಲ್ಡ್ ಮಾಡುವಾಗ ಉಲ್ಟಾ ಆಗಿದೆ. ಈ ಥರ ಮೇ ಒಂಥರ ಪರ್ಪಲ್ ಶೇಡ್ ಇದು, green colour border, copper colour touch ಇದೆ. ಇದು ಉಲ್ಟಾದಲ್ಲಿ ಆಗಿದೆ, ಓಕೆನಾ. ಇದು ಕೂಡ ಇದು ಕೂಡ ಮದುವೆ ಮನೆಯವ್ರದ್ದು. ಇವಾಗ ಏನು ತೋರಿಸ್ತಾ ಇದ್ದೀರಲ್ಲ ಮದುವೆ ಮನೆ ಅವ್ರದ್ದೇ ಇದು ಸ್ಯಾರಿ. ಈ ಬ್ಲ್ಯಾಕ್ ಕೂಡ ಅವ್ರದ್ದೇ ಸ್ಯಾರಿ. ನೋಡಿ ಈ ಥರ ಇದು ಫುಲ್ಲು ಗ್ರ್ಯಾಂಡ್ ಇದೆ. ಇದು ಕಾಫರ್ ಕಲರ್ ಇದೆ, ಗ್ರೀನ್ ಬಾರ್ಡರ್ ಇದೆ. ಇದು ಬ್ಲೌಸ್ ಸ್ಟಿಚ್ ಆಗಿದೆ. ಇದು ನೋಡಿ, ಇದು ಮದುವೆ ಮನೆಯವ್ರ ಸ್ಯಾರಿನೇ. ಲೆಮನ್ ಕಲರು ಬಾರ್ಡರ್ ಬಂದು ಇದು ಈ ಥರ ಸ್ಯಾರಿಗೆ ಯಾವಾಗಲೂ ಇದೇ ಕಲರ್ ಬರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇದ್ರದ್ದು ವರ್ಕ್ ಆಗಿದೆ ಬ್ಲೌಸು. ಇದ್ರದ್ದು ವರ್ಕ್ದು ನಾನು ಶಾರ್ಟ್ಸಲ್ಲಿ ಹಾಕ್ತೀನಿ. ಇವೆಲ್ಲ ಮದುವೆ ಮನೆಯವ್ರದ್ದು. ಇದು ನೋಡಿ, ಇದು ಕೂಡ ಇದು ಏನು ಹೇಳ್ತಾರೆ, ಪೋಚಂಪಲ್ಲಿನೋ ಏನೋ ಹೇಳ್ತಾರೆ ಇದು ಸ್ಯಾರಿ ಹೆಸರು. ಈ ಥರ ಇದೆ. ಇದು ಆ್ಯಕ್ಚುಲಿ ಸ್ಟಿಚಿಂಗ್ ಮಾಡೋಕ್ಕೆ, ವರ್ಕ್ ಮಾಡೋಕ್ಕಂತ ಕೊಟ್ಟಿದ್ನಲ್ಲ, ಅವ್ರು ಸ್ವಲ್ಪ ನೀಟಾಗಿ ಫೋಲ್ಡ್ ಮಾಡಿಲ್ಲ. ಕಲರ್ ಕೂಡ ನೇವಿ ಬ್ಲೂ. ಇದರಲ್ಲಿ ಈ ಡಿಸೆಂಟ್ ಕಲರ್ಸೇ ಬರ್ತಾ ಇರುತ್ತೆ. ಇದು ಸ್ಯಾರಿ ನೋಡಿರೋರಿಗೆ ಗೊತ್ತಾಗುತ್ತೆ. ಇದು ಒಂಥರ ಚೆನ್ನಾಗಿರುತ್ತೆ, ಡೀಸೆಂಟಾಗಿರುತ್ತೆ. ಇದು ಕೂಡ ಮದುವೆ ಮನೆಯವ್ರದ್ದು ಸ್ಯಾರಿ, ಸಿಂಪಲ್ ಸ್ಯಾರಿ ಇದು. ಇದು ಹೌದು, ಇದು ಹೌದು. ಇಲ್ಲೂ ಒಂದಿದೆ. ಇದು ಒಂದೇ ಫ್ಯಾಮಿಲಿಗೆ ಸೇರಿರುವಂಥ ಅವ್ರ ಸ್ಯಾರಿ ಇದು. ಇದು ನೋಡಿ ಈ ಥರ ಇದೆ. ಇದು ಒಂಥರ ಕಲರು ಗ್ರೀನ್ ಅಲ್ಲ, ಸ್ವಲ್ಪ ಲೈಟ್ ಕಲರು, ಕಾಫರ್ ಜರಿ ಬಂದಿದೆ. ಇದು ಕಾಟನ್ ಸ್ಯಾರಿ. ನಿಮ್ಗೆ ಇಷ್ಟ ಆದರೆ ನೋಡಿ, ಪೂರ್ತಿ ಓಪನ್ ಮಾಡಿ ತೋರಿಸಿ ಅಂದರೆ ಕೂಡ ನೆಕ್ಸ್ಟ್ ವೀಡಿಯೋಗಳಲ್ಲಿ ತೋರಿಸ್ತೀನಿ. ಈ ಥರನೇ ನಮಗೆ ತುಂಬ ಸ್ಟಾಕ್ಸ್ ಬರೋದ್ರಿಂದ ನಿಮಗೆ ಒಳ್ಳೊಳ್ಳೆ ಸ್ಯಾರೀಸ್ನ ತೋರಿಸ್ಬೋದು. ಇದು ಒಂದು ಸೇ ಸೇಮ್ ಸ್ಯಾರಿ, ಅಂದರೆ ಕಸ್ಟಮರ್ ಸ್ಯಾರಿ ಇದು. ಇದು ಬಂದು ಮದುವೆ ಮನೆಯವ್ರ ಸ್ಯಾರಿ, ಓಕೆನಾ. ಇವಾಗ ಇನ್ನೊಂದು ಕಸ್ಟಮರ್ದು ತೋರಿಸ್ತೀನಿ, ಸಬ್ ಸಪ್ರೇಟೇ ತೋರಿಸ್ತೀನಿ. ಇದು ಒಂದು ಕಸ್ಟಮರ್ದು. ಇದು ಕೇರಳ ಸ್ಯಾರೀಸ್ ಅಂತಾರಲ್ಲ, ಇಲ್ಲಿ ನೋಡಿ ರಾಧೆ ಕೃಷ್ಣ ಫೋಟೋಸ್ ಬಂದಿದೆ. ಇಲ್ಲೆಲ್ಲ ಪಿಕಾಕ್ದು ಲೀವ್ಸ್ ಬಂದಿದೆ, ತುಂಬ ಚೆನ್ನಾಗಿದೆ. ಇದು ಒಂದು ಸ್ಯಾರಿ, ಇದೇ ಕಸ್ಟಮರ್ದು. ನೋಡಿ ಈ ಥರ ಚೆನ್ನಾಗಿದೆ. ಇದು ಒಂಥರ ಗಿಣಿ ಹೆಸರು ಅಂತ ಹೇಳ್ತೀವಲ್ಲ ಆ ಕಲರು, ಬ್ಲೂ ರಾಯಲ್ ಒಂಥರ ಬ್ಲೂ ಸಖತ್ತಾಗಿರೋದು. ಇದು ಒಂಥರ ಮಿಕ್ಸ್ ಬ್ಲೂ ಥರ ಕಲರ್ ಬಾರ್ಡರು ಈ ಥರ ಬಂದಿದೆ. ಸ್ವಲ್ಪ ದೊಡ್ಡದು ಬಂದಿದೆ, ಚೆನ್ನಾಗಿದೆ ಇದು ಸ್ಯಾರಿ ಬಂದು. ನೆಕ್ಸ್ಟು ಇವ್ರದ್ದು ತೋರಿಸ್ಬೇಕಂದ್ರೆ ಒಂದು ಕಾಟನ್ ಸ್ಯಾರಿ.
ಇದು ಒಂದು ಕಾಟನ್ ಸ್ಯಾರಿ ಚೆನ್ನಾಗಿದೆ. ಇದು ಒಂಥರ ಏನಂದರೆ ಲೆನಿನ್ ಕಾಟನ್ ಥರ ಇದೆ. ಮತ್ತು ಇದೊಂದು ಸ್ಯಾರಿ ಸಖತ್ತಾಗಿದೆ. ಇದು ಕೂಡ ಕ್ಲಾತ್ ಮತ್ತು ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಇದಾದಮೇಲೆ ಇದೇ ಕಸ್ಟಮರ್ದು ಇದು ಸ್ಯಾರಿ ಕೂಡ, ಇದು ಈ ಸ್ಯಾರಿ ನೋಡಿ, ಪಿಂಕು ಮತ್ತು ಈ ಕಲರು. ಇದು ಒಂದು ಸ್ಯಾರಿ. ಇಲ್ಲ ಇಡೋಣ. ಬ್ಲೂ ಕಲರ್, ಬ್ಲೂ ನೋಡಿ, ಇದು ಒಂಥರ ಇಲ್ಲಿ ಬಂದು ಕಾಫರ್ ಕಲರ್, ಕಾಫರ್ ಅಲ್ಲ sorry, silver colour, silver colour touch ಇದೆ. ಸಖತ್ತು ಗ್ರ್ಯಾಂಡಾಗಿದೆ. ಇದು ಒಂದು ಸ್ಯಾರಿ ಈ ಈ ಕಸ್ಟಮರ್ದು ನೋಡಿ. ಇದು ಒಂದು ಕಾಟನ್ ಸ್ಯಾರಿ, ಓಕೆನಾ? ಎಷ್ಟು ಚೆನ್ನಾಗಿದೆ ಇದು. ಇದು ಬಂದು ಒಂಥರ ಕಲಂಕಾರಿ ಡಿಸೈನ್, ಓಕೆನಾ? ನೆಕ್ಸ್ಟ್ ಬಂದು ಇದೊಂದು ಮೆಜಂತಾ ಗ್ರೀನ ಏನು ಹೇಳ್ತಾರೆ ಇದಕ್ಕೆ ಗೊತ್ತಿಲ್ಲ ನನಗೆ. ಒಂಥರ ಸಖತ್ ರಾಯಲ್ ಆಗಿರುತ್ತೆ ಇದನ್ನು ಹಾಕ್ಕೊಂಡ್ರೆ. ಈ ಥರದ್ದು ರೇಷ್ಮೆ ಸೀರೆಗೆ ಇತ್ತೀಚೆಗೆ ಈ ಕ ಈ ಕಲರ್ನ ರೇಷ್ಮೆ ಸೀರೆನ ಚಾಯ್ಸ್ ಮಾಡ್ತಾ ಇದ್ದಾರೆ. ಇದು ರೇಷ್ಮೆ ಸೀರೆ ಅಲ್ಲ, ಒಂದು ಸ್ಯಾರಿ, ಓಕೆನಾ? ತುಂಬ ಚೆನ್ನಾಗಿರುವಂಥ ಸ್ಯಾರಿ. ಇದಾದಮೇಲೆ ನೋಡಿ, ಈ ಥರ ಸ್ಯಾರಿ ಇವಾಗ ನನ್ನ ಹತ್ರ ನಾನು ಕೂಡ ತೊಗೊಂಡಿದ್ದೀನಿ. ಈ ಥರ ಸ್ಯಾರಿ ತುಂಬ ಚೆನ್ನಾಗಿದೆ. ಸೇಮ್ ಕಲರೇ ತೊಗೊಂಡಿದ್ದೀನಿ. ನಾನು ಹೇಗೆ ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ತೀನಿ ಅವತ್ತು ನಾನು ನಿಮ್ಗೆ ತೋರಿಸ್ತೀನಿ. ಎಲ್ಲ ಕಲರ್ ಮಿಕ್ಸ್ ಇದೆ. ಒಂಥರ ಬಾಂದಿನಿ ಟೈಪ್ ಥರ ಇರೋ ಸ್ಯಾರಿ. ಕುಚ್ಚೆಲ್ಲ ಅದರಲ್ಲೇ ಆಗಿ ಬಂದಿದೆ. ಮತ್ತು ಇಲ್ಲೊಂದು ಸ್ಯಾರಿ ನೋಡಿ, ತುಂಬ ರಿಚ್ಚಾಗಿ ಕಾಣಿಸುತ್ತೆ ನೋಡಿ, ಈ ಥರ ಇದೆ. ಇಲ್ಲಿ ಬಂದು colours purple colour, yellow colour, pink, maroon, gold ಮತ್ತು ಇಲ್ಲಿ ಸಿಲ್ವರ್ ಕಲರು, ಇಷ್ಟು ಕಲರ್ನ ಈ ಸೆಂಟರಲ್ಲಿ ಕೊಟ್ಟು ಫುಲ್ಲು ಬರ್ಡ್ಸ್ ಎಲ್ಲ ಇದೆ ಇಲ್ಲಿ. ಫ್ಲವರ್ಸು, ಬರ್ಡ್ಸು, ಜಿಂಕೆ ಈ ಥರದ್ದೆಲ್ಲ ಇದೆ. ಮತ್ತು ಇದು ಕುಚ್ಚು ಕೂಡ ಅಲ್ಲೇ ಬಂದಿದೆ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿರುವಂಥ ಸ್ಯಾರಿ ನೋಡಿ. ಇಲ್ಲಿ ಒಂದು ಮನೆ ಕೂಡ ಬಂದಿದೆ, ಈ ಥರ ಒಂದು ಮನೆ, ಇಲ್ಲಿ ಜಿಂಕೆ ಇರೋ ಥರ, ಮತ್ತು ಇಲ್ಲಿ ಪಿಕಾಕ್ ಆರ್ತಾ ಇರೋ ಥರ, ಲೀವ್ಸು, ಟ್ರೀಸು ಈ ಥರ ಇದೆ. ಇದೆಲ್ಲ ಗೋಲ್ಡ್ ಜರಿ ಬಂದಿದೆ, ಈ ಥರ ಬಂದಿದೆ. ಇದು ಬಾರ್ಡರ್ ಈ ಥರ ಬಂದಿದೆ. ತುಂಬ ಚೆನ್ನಾಗಿದೆ ವೇರ್ ಮಾಡಿದರೆ. ಇದು ಆಲ್ರೆಡಿ ಒಬ್ರಿಗೆ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ, ಅವರು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನೂ ತುಂಬ ವೆರೈಟಿ ಆಫ್ ಸೀರೆಸ್ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಪ್ಲೀಸ್. ಯಾವ ಸೀರೆ ನಿಮ್ಗೆ ಇಷ್ಟ ಆಯಿತು ಮದುವೆ ಸ್ಯಾರಿಯಲ್ಲಿ ಕಮೆಂಟ್ ಮಾಡಿ. ಅದ್ರದ್ದು ವರ್ಕ್ ವಿತ್ ಬ್ಲೌಸ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಪೂರ್ತಿ ಬ್ಲೌಸ್ಗಳು ಬಂದಾಗ ನಾನು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. Thank you.